ತಾಯಿ ಲಕ್ಷ್ಮವ್ವ, ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವ, ಈ ಬಡತನ ಅನ್ನೋದನ್ನು ನಮ್ಮಿಂದ ತೊಲಗಿಸುವ ತಾಯಿ. ಇನ್ನೂ ಎಷ್ಟು ದಿನ ಅಂತ ಈ ಕಷ್ಟ ಕೊಡ್ತೀವ ತಾಯಿ ನಮಗೆ? ಎಲ್ಲ ಒಳ್ಳೇದಲ್ವ? ಮುಂದಿನ ವರ್ಷ ನಿನ್ನ ಹಬ್ಬ ಅನ್ನೋರಾಗನ ನಮಗೆ ಕೈ ಹಿಡಿಯುವ ತಾಯಿ. ಇರ್ಲಿವ ತಾಯಿ, ಬಡತನ ಅಂತಂದು ನಾವು ಹೆದರಿ ಹಿಂದೆ ನಡೆದ್ರೆ ಜೀವನ ನಡಿಬೇಕಲ್ವ? ಯಾರು ಕರೀತಾರ ಕೆಲ್ಸಕ್ಕೆ? ಯಾರ ಮನ್ಯಾಗ ಎರಡು ಬಾಂಡೆ ತಿಕ್ಕುದು, ಹೊಲ್ದಾಗ ಕೆಲಸ ಇದ್ರೆ ಹೊಲ್ದಾಗ ಕೆಲಸ ಮಾಡೋದು, ಹಂಗೆ ಜೀವನ ನಡೆದತ್ತೀವ ತಾಯಿ, ಸಾಕು. ನಾನು ನೋಡು, ನನ್ನ ಕಷ್ಟನ ಹೇಳ್ಕೊಂತ ನಿಂತ್ಬಿಟ್ಟೆ. ಎಲ್ಲರಿಗೂ ಉಡಿ ತುಂಬಿಸ್ಕೊಳಕ್ ಬಾ ಅಂತ ಹೇಳೀನಿ. ಬಡ ಬಡ ತಾಟ್, ಉಡಿ ತಾಟೆ ಸಜ್ಜು ಮಾಡಿಟ್ಟು ಕುಂದಿರ್ಬೇಕು. ಫ್ರೆಂಡ್ಸ್, ನಾವು ಭಾಳ ಬಡತನದಾಗ ಅದೀವ್ರಿ. ನಾವು ಸಿಂಪಲ್ಲಾಗಿ ಇವತ್ತು ಪೂಜೆ ಮಾಡಿ ನಾನು. ಯಾಕೆ ಬಾಯ್ಕಿ ಇಂಥ ಮನೆ ಮಾಡ ಅಂತ ನೀವು ಅನ್ಕೋಬೋದು. ಇಲ್ರಿ, ನಾವು ಬಡವ್ರು ಅದೇವಿ. ನೀವು ನೋಡ್ರಿ ಬಡತನದ ಪರಿಸ್ಥಿತಿ ಹೆಂಗಿರ್ತೈತೆ ಅಂತಂದು, ಅವ್ರು ಯಾವ ರೀತಿ ಜೀವನ ನಡೆಸ್ತಾರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಂದು ಜೀವನ ಹೆಂಗೈತಿ, ನಿಮ್ಗೆ ಇಷ್ಟ ಆತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಐದು ಉಡಿ ಸಜ್ಜು ಮಾಡಿಟ್ಟೇನಿ. ಅರ್ಶಿನ ಕುಂಕುಮದ ಒಂದು ಹಾಕಿಡ್ಬೇಕು ತಡಿ, ಅದೊಂದು ಹಾಕಿಡ್ತೇನೆ ನಾನು ಬಂದಾರಿಗೆ. ಈಗ ಶ್ರೀಮಂತರ ಮನ್ಯಾಗ ಇವತ್ತು ನೋಡು, ಸರಸ್ವತಿ ಬಾಗ್ನ ತುಂಬಾಕ ನಾ ಬಡವಿ ಅಂತಂದು ಅಂದ್ರೂ ಪಾಪಕ್ಕೆ ಬಿಡಲಿಲ್ಲ. ಕರೆದು ಬಾಗ್ನ ತುಂಬಿಸಿ ಹೊಟ್ಟೆ ತುಂಬ ಹೋಳಿಗೆ ಊಟ ಹಾಕಸಿದ್ಲು. ನನಗೆ ಆ ಶಕ್ತಿ ಇಲ್ಲ. ನಾನು ಬಂದಾರಿಗೆ ನನ್ನ ಕೈಲಾದಷ್ಟು ಮಾಡ್ಬೇಕಂತ ಅವಲಕ್ಕಿ ಮಾಡಿಟ್ಟೇನಿ.
ಅವ್ವ, ನನಗ ಅಲ್ಲಿ ಬಾಳೆಹಣ್ಣು ಇಟ್ಟಿಯಲ್ಲ, ಕೊಡಬೇ ತಾಟ್ನಾಗ.
ಇವತ್ತು ತಿನ್ಬಾರ್ದಪ್ಪ ಅವನ ಮಂಜು, ನಾಳೆ ಕೊಡ್ತೇನೆಪ್ಪ. ಪೂಜೆ ಹೇಳಿದ್ಮ್ಯಾಗ ನೀನ ತಿನ್ನಿ ಅಂತಪ್ಪ. ಬಾಳೆಹಣ್ಣು, ಶೆಬು ಹಣ್ಣು ಮತ್ತು ಪ್ಯಾರ್ಲಕಾಯಿ ಇಟ್ಟೇನೆ. ಇವತ್ತು ತಿನ್ಬಾರ್ದೇಪ್ಪ, ತಾಯಿ ಲಕ್ಷ್ಮಿ ಇಟ್ಟೇನೆ, ಮೂಕ ಕೊಯ್ತಾಳಕಿ ನಿಂದು.
ಒಂದ್ ಕೊಡ್ಬೇಕಿತ್ತು. ದೇವ್ರಿಗೆ ನಾವೊಂದ್ ತಿಂದ್ರ ಮೂರ್ ಬಾಳೆಹಣ್ಣು ಉಳಿತಾವಿಲ್ಲ, ಅದಂಗ್ ಮೂಕೊಯ್ತಾಳಕಿ ನಂದು.
ಏ ಹಂಗಿಲ್ಲಪ್ಪ, ತಾಯಿ ದೇವಿಗೆ ನಾವು ಇಟ್ಟಿರ್ತೀವಲ್ಲ, ಆಕೆ ಸಂಪನ್ನ ಆಗ್ಬೇಕು ತಿಂದು. ನಿನಗೆ ನಾ ಅಷ್ಟು ನಿನ್ನ ತಿನ್ನಿ ಅಂತಪ್ಪ. ಏನ ನಿನ್ ಬಿಟ್ಟು ಯಾರದಾರಪ್ಪ ನಮ್ಮನೆ ತಿನ್ನುವರು? ಹೊರಗೆ ಆಟ ಆಡ್ಕೊ ಹೋಗು ಈಗ. ಮತ್ತೆ ಉಡಿ ತುಂಬಿಸ್ಕೊಳಕ ಅವ್ರು ಬರ್ತಾರ, ನನಗೆ ಹೊರಗೆ ಆಡಕ್ಕೆ ಹೋಗಪ್ಪ, ದಾಂದ್ಲೆ ಹಾಕ್ಬಿಡಿಲೆ.
ಯವ್ವ, ನಾನು ಅಲ್ಲಿ ಆಡಕ್ ಹೋಗಿದ್ನೆ. ಆ ಪ್ರದೀಪ್ ಅವ್ರ ಮನ್ಯಾಗ ಬೇ ಹೋಳ್ಗೆ ಮಾಡಿದ್ರು ಬೇ. ಅವರು ತಿನ್ನಾಕ ಕರೆದ್ರ ನಾನು ಇಲ್ರಿ, ನಮ್ಮವ್ವ ಹಂಗ ಕರೆದ ಕೂಡ್ಲೆ ನಾ ಹೋಗ್ಬಾರ್ದು ಅಂತ ಹೇಳ್ಯಾಳ, ನಾವ್ ಅಲ್ರಿ ಅಂತ ಬಂದ್ಬಿಟ್ಟಿದ್ದೆ.
ಹೌದನಪ್ಪ, ಶಾನೆ ಅದಿ ನೋಡು. ನಾಳೆ ಗೌಡ್ಶನಿಯರಿಗೆ ಹೇಳೇನೆ, ಒಂದು ಶೇರು ಬ್ಯಾಳಿ ಕೊಡ್ರಿ, ನಮ್ಮ ಮಂಜುಗೆ ಹೋಳಿಗೆ ಮಾಡ್ಕೊಡ್ತೇನೆ ಅಂತ ಹೇಳಿ ಬಂದೀನಿ. ತಮ್ಮ ಮಂದಿ ಅಂದ್ರೆ ಬ್ಯಾಳಿಗೆ ಹಾಕಿ ನಿಂಗೆ ಹೋಳಿಗೆ ಮಾಡ್ಕೊಡ್ತೇನೆ ಅಪ್ಪ. ಈಗ ಅವಲಕ್ಕಿ ಮಾಡಿಟ್ಟೇನೆ, ಅವ್ರು ಉಡಿ ತುಂಬಿಸೋಕ ಎಲ್ಲರೂ ಬಂದು ಹೋದ್ರಂದ್ರೆ ನೀನು ತಿನ್ನಿ ಅಂತಪ್ಪ. ಹೊರಗೆ ಆಡೋಪ್ಪ ನೀ ಈಗ.
ಹ್ಞೂ ಅವ್ವ, ನಾನೇ ಹೊರಗ ನನ್ನ ಗೆಳೆಯರ ಜೊತೆ ಆಡಕ್ ಹೋಗ್ಲೇ.
ಗದ್ಲ ಹಾಕ್ಬಾರ್ದು ಅವ್ರ ಮನ್ಯಾಗ ಏನ?
ಹ್ಞೂ, ಗದ್ಲ ಹಾಕಂಗಿಲ್ಲ ತಗೋ.
ನೋಡು ಪಾಪ ಹುಡುಗ ಅಂದ್ರೂ ಬಡವ್ರ ಮನ್ಯಾಗ ಇದ್ದಂಗಿಲ್ವ. ನನ್ನ ಮಗಗ ಭಾಳ ತಿಳುವಳಿಕೆ ಐತಿ. ಕರೆದು ಕೂಡ್ಲೆ ಯಾರ ಮನೆ ತಿನ್ನಕ್ಕೆ ಹೋಗೋದಿಲ್ಲ, ಏನಿಲ್ಲ. ಹೊಟ್ಟೆ ಹಸ್ರು ಮನ್ಯಾನ ಬರೋದನ ಕುಂತಿರ್ತದವ ಇವ, ಜೀವ ಮರಗ್ತದವ ಇವ ನಂದು. ರೇಣಕ್ಕ, ನನ್ನ ಕಷ್ಟ ನಾನು ಮಾತಾಡ್ಕೊಂತ ನಿಂತ್ಬಿಟ್ಟೆ. ನೋಡು, ಉಡಿ ತುಂಬಿಸ್ಕೊಳಕ ಬಂದ್ರೆ ಎಲ್ಲಾರು. ಏ, ಬರ್ರಿ ಒಳಗ. ಬಂದೇವಕ್ಕ. ಬಾರ್ವಾ ಸರಸ್ವತಿ, ನಾನು ಉಡಿದು ತಾಟೆಲ್ಲ ಸಜ್ಜು ಮಾಡಕತ್ತಿದ್ದೆ. ಕುಂದ್ರ ಬಾರ್ವಾ, ಐದು ಮಂದಿ ಸುದ್ದಾಲಿ ಅವ್ರಿಗೂ ಹೇಳಿ ಬಂದೇನಿ, ಒಂದ್ ಕುಂದ್ರ ಬರ್ತಾರ ಅವ್ರು. ಹ್ಞೂ ಅಕ್ಕ, ಆತ ಕುಂದಿರ್ತೀನಿ. ಅವಾರು ಬರಲಿಲ್ಲ? ಏ ಬಂದಾರಕ್ಕ, ಹೊರಗೆ ಅದಾರಲ್ಲಿ. ಹೊರಗೆ ಇವ್ರು ಎಂಕಮ್ಮರ ಮಾತಾಡ್ಸಕತ್ತಿದ್ರ, ಮಾತಾಡ್ಕೊಂತ ನಿಂತಿದ್ರು ಅವ್ರು, ಬರ್ತಾರ ಅಕ್ಕ. ಕುಂದ್ರು ಹಂಗಾರ. ಏನು ಸರಸ್ವತಿ, ಬಡವ್ರ ಮನಿ, ನಿಮ್ಮಂಗ ಏನು ಶೋಪಾ ಕುರ್ಚಿ ಅದು ಏನಿಲ್ಲ. ಇಲ್ಲೇ ಒಂದು ಇದು ಐತೆ ನೋಡಿ, ಮ್ಯಾಗ ಕುಂದ್ರಿ, ಇಲ್ಲೇ ಕಟ್ಟದ ಕುಂದ್ರು. ಅಕ್ಕ, ಬಡವ್ರು ಶ್ರೀಮಂತರು ಅಂತ ಮಾಡ್ಕೊಂಡಿದ್ದೆ ನಾವು. ಏನ ನೀ ಮನಸ್ಸಲ್ಲಿ ಶ್ರೀಮಂತದಿ ಎಲ್ಲ ಸಾಕು. ಏನ ಏನು ತಿಳ್ಕೊಬೇಡವಾ, ಏನು ಇಲ್ಲಿದ್ ಬಂದ್ವ ಅಂತ ಎಷ್ಟು ಹೇಳ್ತೀನಿ, ಎಷ್ಟು ಕೊಡ್ತೀವ ಬಂದ್ ಕುಟ್ಲೆ ಎಲ್ಲ ಇಂಥದಿಲ್ಲ ಅನ್ನಂಗಿಲ್ಲ. ಮನೆ ಬಾಗ್ಲಿಕ್ಕೆ ಬಂದ್ರೆ ಎಲ್ಲ ಕೊಡ್ತೀವಿ. ಮತ್ತು ಎಟ್ಟಂತ ಕೇಳಿ ಸರಸ್ವತಿ, ಹಂಗೇನು ತಿಳ್ಕೊಬೇಡಕ್ಕ ನೀನೇನು. ಏನಾರ ಮಂಜುಗ್ ಬೇಕಂದ್ರೆ ಬಂದು ಇಸ್ಕೊಂಡು ಹೋಗು. ಅಥವಾ ಕುಂದ್ರ ಸರಸ್ವತಿ, ತಡಿ, ಅವಾರ್ನ ಕರೆದು ಬರ್ತೇನೆ ಹಂಗಾರೆ. ಬರ್ತಾರ ಅಕ್ಕ, ಕುಂದ್ರ ನೀ, ಬರ್ತಾರ ಅವ್ರು. ರೇಣವಾ, ಬರ್ರಿ ಒಳಗೆ ಕುಂದ್ರ ಬರ್ರಿ ಅಕ್ಕಾರ, ಒಳ ಬರ್ರಿ. ಚಂದಾಗೈತವ ಪೂಜೆ. ಇವ ನಿಮ್ಮಂಗೆ ಆಡಂಬರ ಇಟ್ಟು ಏನು ಮಾಡಿಲ್ವಾ, ಒಂದು ಸ್ಟೂಲ್ ಹಾಕಿ ಜಂಪರ್ ದರ್ಬಿ ಉಡಿಸಿ ಹಣ್ಣು ನನ್ನ ಕೈಲಿ ಆದಷ್ಟು ಮಾಡೇ ನೋಡ್ವಾ. ಇಷ್ಟ ಚಂದಾಗೈತಿ. ಕೆಲಸ ಮುಗಿಸ್ಕೊಂಡು ಬಂದಿನವ ಸರಸ್ವತಿ? ಹ್ಞೂ ಅಕ್ಕ, ಎಲ್ಲ ಮುಗಿಸೇ ಬಂದಿವ. ಚಾ ಕಾಸೋರಿ, ಚಾ ಕಾಸು ಕೊಟ್ಟು ಒಂದೆರಡು ಬಾಂಡೆ ಇದ್ದುವ ತಿಕ್ಕೊಂಡವ್ವ ನಾನು ಅವ್ವ ತಿಕ್ಕೊಟ್ಲನ ತೊಳೆದು ಎಲ್ಲ ಮನೆ ಸ್ವಚ್ಛ ಮಾಡಿ ಬಂದು ನೋಡು. ಅಥವಾ ಮುಂಜಾನೆ ಪಾಪ ಪುರ್ಸತ್ತಿಲ್ಲ ನಿನಗೂ ನಿಮ್ಮ ಅವ್ಗ ನಿನಗೆ. ಚಲೋ ಮಾಡಿದ್ಲು ಸರಸ್ವತಿ ಅವ್ವ ಅಡಿಗೆ, ಭಾಳ ಚಲೋ ಆಗಿತ್ತು. ಚಲೋ ಆಗಿತ್ತ ಅಕ್ಕ? ಭಾಳ ಚಲೋ ಆಗಿತ್ವಾ. ಬಾ ದೀಪಾ. ಅಯ್ಯೋ, ನಾನು ಎಲ್ಲರೂ ಬಂದು ಹೋದ್ರಂತ ಮಾಡಿದ್ ನೋಡಕ್ಕ, ನಂದ ಲೇಟ್ ಆತನಂತ ಮಾಡಿದ್ದೆ. ಬಾರ, ಈಗ ಬರತ್ತಾರ ಎಲ್ಲರೂ. ಬಾ ಪ್ರೇಮ. ಹ್ಞೂ ಅಕ್ಕ, ಬಂದೆ. ಏ ಬರ್ರಿ ಶಾಂತಕರ, ಬರ್ರಿ ಒಳ ಬರ್ರಿ.
ಹ್ಞೂ ರೀ ಅಕ್ಕಾರ, ಬಂದೆ.
ನಮ್ಮದು ಮನಿ ಸಾಂದ್ರಿ ಶಾಂತಕರ, ಏನು ತಿಳ್ಕೊಬೇಡ್ರಿ.
ಮನಿ ಸಣ್ಣದು ದೊಡ್ಡದಕ್ಕೆ ಏನ್ ಸಂಬಂಧ ರೀ? ಮನಸ್ಸು ದೊಡ್ಡದೈತಿಲ್ರಿ ಅಕ್ಕಾರ, ಸಾಕ್ರಿ.
ಹಾಂ, ಅರ್ಶಿನ ಕುಂಕುಮ ಕೊಡ್ಲಾರ ಎಲ್ಲರಿಗೂ? ತೋರಿ ಅರ್ಶಿನ ಕುಂಕುಮ ಎಲ್ಲರೂ. ಅಂತಕರ ನಮ್ಗೆ ಭಾಳ ಶಕ್ತಿ ಇಲ್ರಿ, ನಾನು ಬಳಿ ಒಂದು 10 ರೂಪಾಯಿ ಉಡಿ ಸಾಮಾನು ಇಟ್ಟು ಕೊಡಾತೇನ್ರಿ.
ಇದೇ ದೊಡ್ಡದ್ರಿ, ನೀವು ಮನಸ್ಪೂರ್ವಕವಾಗಿ ಕರೆದಿರಲ್ಲ, ಒಂದ್ ಅರ್ಶಿನ ಕುಂಕುಮ ಕೊಟ್ರೆ ಅದೇ ದೊಡ್ಡದ್ರಿ ಅಕ್ಕಾರ.
ಎಲ್ಲರಿಗೂ ತುಂಬಿದ್ನಲ್ರಿ ಉಡಿ? ಹ್ಞೂ, ಎಲ್ಲರಿಗೂ ಇದಾಗೈತಾವ, ಹುಟ್ಟೈತಿ ಉಡಿ. ಒಂದಿಟ್ಟು ಕುಂದರ್ರಿ, ಬರ್ತೇನಿ. ರೇಣವನ ಏನು ಬೇಡ ಬೇಡ, ಏನು ಬೇಡ, ನಾವು ಚಾ ಎಲ್ಲ ಆಗೆ ಬಂದೈತಿ, ಏನು ಬೇಡ, ಕುಂದ್ರ ಬಾ ನೀನು. ಯಾಕ್ರಿ ನಮ್ಮಂತಾರ ಮನ್ಯಾಗ ಏನು ತಿನ್ನಂಗಿಲ್ಲ ನೀವು? ಸರಸ್ವತಿಯರ ಮನ್ಯಾಗ ಬಾಗ್ನ ತುಂಬಿಸ್ಕೊಂಬಂದು 11 ಆತ್ರಿ ಬಂದು, ಮತ್ತೆ ಹೊಳ್ಳಿ ಹೆಸರು ಮಿಷನಿಗೆ ಹಾಕಕತ್ತಾರ, ಕಟಾವು ಮಾಡೋದೈತಿ ಬರ್ರಿ ಅಲ್ಲಿ ಅಂತಂದ್ರು. ಮತ್ತೆ ಅಲ್ಲಿ ಹೋದ್ನಿ ಯಾಕರ ಹೋಗಿ 4 ಗಂಟೆಗೆ ಬಂದು ನೋಡ್ರಿ. ಬಂದು ಒಂದಿಟ್ಟು ಪೂಜೆದು ಎರಡು ಸರಿಗೆ ಮತ್ತೆ ಜಾಕ ಮಾಡಿ ಮತ್ತೆ ಹಂಗೆ ಮಾಡೋದೇನಂತಂದು ಬಂದಾಕೆ ನಾ ಎಲ್ಲ ಸಜ್ಜು ಮಾಡ್ಕೊಂಡು ಒಂದು ಎರಡು ಅವಲಕ್ಕಿಗೆ ಹಚ್ಚೇನ್ರಿ, ಒಂದು ಎರಡ ತಿನ್ರಿ, ಹಂಗೆ ಹೋಗ್ಬೇಡ್ರಿ ಉಡಿ ತುಂಬಿಸ್ಕೊಂಡು. ಅಲ್ಲ ಯಾಕ ನಿನ್ಗೆ ಯಾರು ಮಾಡಿಲ್ಲ ಅಂತಾರ ಪಾಪ, ನಿಂದ ನಿಂದ ರಗಡು ಇಷ್ಟು ಮಾಡಿದ್ದ ನೀ ದೊಡ್ಡದು, ಅದನ್ನ ಎಲ್ಲ ಹುಣ ಯಾಕೆ ಹಾಕೊಳಕ್ ಹೋಗಿದ್ದೀನಿ? ಅದಕ್ಕೇನಾತವ ದೀಪವ, ತಿನ್ನ. ನೀ ಯಾವಾಗ ಬರ್ತೀನಿ ನಮ್ಮ ಮನೆಗೆ? ನಮಸ್ಕಾರ ಮಾಡಿರ ಎಲ್ಲರೂ? ಅದೇ ಒಳವಾಗಲಿ ಬಂದು ಮಾಡೇ ಕುಂತೇವಾಳ. ಪ್ರೇಮವಾ ತಗೋ ಇದನ್ನ. ಯವ್ವ ಅಕ್ಕ ಎಷ್ಟಕೊಂಡು ಹಾಕಿವ ತೆಗಿ ನೀನು ಒಂದಿವ್ಸ. ಪ್ಲೇಟ್ ಸಾಂದೈ ತಗೋ, ಅದಕ್ಕೆ ಹಂಗೆ ಅನ್ಸಾತೈತಿ, ತಿನ್ನ, ಏನು ತೆಗಿಯಂಗಿಲ್ವಾ. ಶಾಂತಕರ ತಗೋರಿ.
ಅಯ್ಯೋ, ಭಾಳ ಹಾಕಿರಿ ಅಕ್ಕಾರ, ಒಂದ್ ಸ್ವಲ್ಪ ತೆಗಿಬೇಕಿತ್ರಿ.
ಏನಿಲ್ರಿ, ಸ್ವಲ್ಪ ಎರಡ ಕಾಳು ಹಾಕಿನಿ, ತಿನ್ರಿ. ಏನು ತೆಗಿಬಾರ್ದು ತಗೋರಿ, ತಿನ್ರಿ. ನೀವಾರ ಯಾವಾಗ ಬರ್ತೀರಿ? ಮಗಳ ಸಂಬಂಧ ಬಂದಿರಿ, ನೀವು ಬಂದ್ರೆ ಹಂಗೆ ಹೋಗ್ತೀರಿ, ಬಟ್ಟಿನ ಆಗಲ್ಲ, ಇದೇ ಸರಿ ಬಂದಿರಿ, ತಗೋರಿ ತಿನ್ರಿ. ಯಾಕ ತಗೋ ನೀನು. ಅಲ್ಲ, ನಿನಗೆ ಯಾರು ಮಾಡಿಲ್ಲ ಅಂತಿದ್ರವ, ಪಾಪ ಹೊಲಕ್ಕೆ ಬಂದು ಅನ್ಕೊಂಡು ಇಷ್ಟೆಲ್ಲ ಮಾಡಿ ನೀನು. ಅಲ್ಲ, ಉಡಿ ಅಷ್ಟು ತುಂಬಿದ್ರೆ ಹಾಕಿದ್ದಿಲ್ಲ, ಒಂದು ಹಣ್ಣು ತಿಂದು ಹೋಗಿದ್ದೀವ. ಏನಿಲ್ಲ ತಗೋರ ಯಾಕ, ಒಂದು ಈಸ ಹಾಕಿ ತಗೋ ತಿನ್ರಿ. ಹಂಗ್ಯಾಕೆ ಮಾಡ್ತೀರಿ? ಏ ಹಂಗಲ್ಲ, ತಿನ್ನಕ್ಕೆ ಅವಲ್ಲ ಅಂದಿಲ್ಲ, ನಿನ್ನ ಕೈಯಂದು ಅಡುಗೆ ನಾವು ತಿಂದಿಲ್ಲ, ಭಾಳ ರುಚಿ ಮಾಡ್ತೀನಿ ನೀನು. ಸುಮ್ಮನೆ ಮಧ್ಯಾಹ್ನ ಉಂಡದಲ್ಲಿ ಹೊತ್ತಾಗಿತ್ತ, ಅದಕ್ಕೆ ಒಲ್ಲಿಂದ ಇಲ್ಲಿ ತಗೋರ್ವ, ನಿನ್ನ ಮನಸ್ಸಿಗಾರ ನಾವು ಯಾಕಿದ್ ಮಾಡೋಣ, ತಿಂತೇವೆ ತಗೋ. ಅಲ್ಲ, ಪ್ಲೇಟ್ ಒಂದೇ ಥರ ಚಂದ ಅದಾವಲ್ಲ, ಎಲ್ಲಿ ತಂದಿಯಾರಿ ನಾವ? ಇಲ್ಲೇ 10 ರೂಪಾಯಿದಾರ ಬರ್ತಾರಲ್ರಿ ಒಂದೇ ರೇಟ್ನಾರೇ ಅಕ್ಕ, ಆಕೆ ಅವ್ರ ಕಡೆ ತೊಗೊಂಡಿದ್ ನೋಡಿ. ಆಗ ಸಿಗೋ ಸೂರಕ್ಕ ಹೊಲ್ದಾಗ ದುಡ್ದಿದ್ದು ಇಟ್ಟಿದ್ದು ತೆಗೆದು ಅವನ ಒಂದೇ ರೇಟಿನ ಬರ್ತಾವ ನೋಡು, 10 ರೂಪಾಯಿದು ಒಂದೇ ರೇಟಿನ ಎಲ್ಲ ಸಾಮಾನು ಬರ್ತಾವ ನೋಡು. ಅದ್ರಾಗ ತೊಗೊಂಡಿದ್ದೆ ಒಂದು 12 ಪ್ಲೇಟ್ ತೊಗೊಂಡಿದ್ದೆ. ಅವು ಹಿಂಗೆ ಯಾರಿಗೆ ಹೋದಾಗ ಬಂದಾರ ಎಟ್ಟ ಮಾಡೇನೆ, ನಮಗೆ ಬೇರೆ ಅದಾವು ಇವು. ಆದರೂ ಇಷ್ಟ ಎಂತ ಚಂದ ಮಾಡಿ ನೋಡು. ಒಬ್ಬೊಬ್ಬರು ಮಾಡಕ್ಕೆ ಬೇಸರ ಮಾಡ್ಕೊಂತಾರೆ. ದೇವರು ನಿನಗೆ ಇನ್ನೂ ಶಕ್ತಿ ಕೊಡ್ಲಿವ, ನೀ ಅನ್ಕೊಂಡಿದ್ದೆಲ್ಲ ಆಸೆಗಳು ಕೈಗೂಡ್ಲಿವರೇನವ. ಪಾಪ ಜಗ್ಗ ಗಂಡ ಹೆಂಡತಿ ದುಡಿತಿರೋ ಹೊಲ್ದಾಗ, ಏನು ಬೆಳ ತನಕ ಗೋಧಿ ಕೀಳುದು, ಜೋಳ ಕೀಳುದು, ಏನು ಕಡ್ಲಿ ಸುಗ್ಗಿ ಹೆಸರಿಂದು, ಹಂಗೆ ಶೇಂಗಾದ ವರ್ಷಾನ್ ಪೂರ್ತಿ ಏನು ಹೊಲ್ದಾಗ ಇರ್ತೈತಲ್ಲ ಎಲ್ಲ ಬೆಳಿ ಬೇರೆ ಥರ ಹೊಲ್ದಾಗ ಹೋಗಿ ಮಾಡಿ ಬರ್ತಿರುವ ಯವ್ವ ನೀವು.
ಏನ್ರಿ ಮತ್ತು ಜೀವನ ನಡಿಬೇಕಲ್ಲ ನಮ್ದು, ಹಂಗೆ ಮತ್ತು ಬಡತನದಾಗ ಅದೇವ ಅಂತಂದು ಕುಂತ್ರೆ ನಡಿಬೇಕಲ್ಲ. ರೇಷನ್ದಾಗ ಸಾಕಿ ಬರ್ತಾವ್ರಿ, ಮತ್ತು ಅವ ನಡೀತೈತಿ. ಹೊಲ್ದಾಗ ದುಡ್ದಿದ್ದು ಒಂದು ಕಾಯಿಪಲ್ಲೆ ಸಂತಿ ಪ್ಯಾಟಿ ಯಾಕತೆ ಏ ಮತ್ತೆ ತಿನ್ನೋದು ಮತ್ತೆ ಏನು ಮಾಡೋದು ಹೌದಿಲ್ರಿ. ಯಾರ್ದಾರ ಮನೆ ದುಡಿದ್ರೆ ಅವ್ರು ಹಕ್ಕಡಿ ಕಾಕೊಟ್ಟಿರ್ತಾರ, ಹಾಕವ್ರಿ ಒಂದು ವರ್ಷ. ತಿನ್ರಿ ಎಲ್ಲರೂ. ಚಲೋ ಆಗ್ಯಾವಕ್ಕ ಅವಲಕ್ಕಿ, ಮಸ್ತಾಗ್ಯಾವ ನೋಡು. ಏನವ ಯವ್ವ, ನಿಮ್ಮ ಮನ್ಯಾಗ ಆದಂಗೆ ಆಗ್ಯಾವನ ಇಲ್ಲ ಬಡವ್ರ ಮನೆ ಅವಲಕ್ಕಿ?
ಬಡವರು ಶ್ರೀಮಂತರು ಏನ್ರಿ, ನಿಮ್ಮ ಮನಸ್ಸು ದೊಡ್ಡದೈತ್ರಿ ಏನಕ್ಕಾರ. ಭಾಳ ಪಾಪ ಎಷ್ಟು ಬಡ್ಕೊಂತೀರಿ ನೋಡು. ನಿಮ್ಮನ್ನೆಲ್ಲ ನೋಡಿ ನನಗೆ ಹೊಳ್ಳಿ ಊರಿಗೆ ಹೋಗ್ಬೇಕಂತ ಮನಸ್ಸ ಬರುವಂತ್ರಿ.
ಇರ್ರಿ, ಸರಸ್ವತಿಯರ ಮನ್ಯಾಗ ಯಾರದಾರ ಅವ್ರ ಹತ್ತಿನ ಬೇರಿಕೆಲ್ಲ ಏನಿಲ್ಲ, ಇದ್ ಬಿಡ್ರಿ ಮಗ ಜೊತೆ ಇಲ್ಲೇ ನೀವು.
ಏನ್ರಿ ಹಂಗ ಎರಡ ದಿನದ್ರಿ ಇದು ನಮ್ದು, ಮತ್ತ ಅಲ್ಲಿ ಬಿಡುಗಡೆ ಇಲ್ಲಲ್ಲ ಮನ್ಯಾಗ. ಮಗ ಈಗ ಫೋನ್ ಹಚ್ಚಾನ್ರಿ ಬಾ ಅಂತೇಳಿ.
ಇರ್ರಿ ಇರ್ರಿ ಅಕ್ಕರ, ಯಾವಾಗ ಬರ್ತೀರಿ ನೀವರ ಮತ್ತೆ ಹೋಗಿರಂತೀರ್ರಿ. ಇದು ಒಂದು ಕಪ್ ಚಾ ಮಾಡ್ತೀನಿ, ಕುಂದ್ರಿ ಎಲ್ಲಾರು. ಯವ್ವ ನೀನು ಬೈದ್ರು ಚಿಂತಿಲ್ಲ, ಅವಲಕ್ಕಿ ಹೊಡೆ ತುಂಬಿದ್ದು ಚಾ ಪಾನ ಹೊಳಮಳ ಕುಡಿಯಾರಲ್ಲ ಇವ್ರು, ಮತ್ತೆ ಯಾರು ಬೇಕಂದವ್ರಿಗೆ ಮಾಡ್ಕೊಡುವ, ನನಗೆ ಮಾತ್ರ ಒಲ್ಲೆ. ಯಾಕ ನಾನು ಹೊಳಮಳ ಚಾ ಕುಡಿದಿಲ್ಲ, ನನಗೂ ಬೇಡವಾ ಅಕ್ಕ, ನನಗೂ ಬೇಡವಾ, ಈಗ ಕುಡಿದು ಬಂದೇನು ಬರು ಮುಂದೆ.
ಬ್ಯಾಡ್ರಿ, ನಾನು ಹಗಲ ಮಗಳ ಎದೆ ಉರಿತೈತೆ, ನಾನು ಕುಡಿದಿಲ್ಲ. ಸರಸ್ವತಿನ ಮತ್ತೆ ಬರುಮ್ದ ಕುಡಿದು ಬಂದಿದ್ಲು ಅವ್ರ ಅತ್ತಿ ಕಾಸು ಕೊಟ್ಟು. ಕುಂದ್ರ ಬರ್ರಿ ನೀವು. ನೀವು ತಗೋಬೇಕಿಲ್ರಿ ಅವಲಕ್ಕಿ?
ಇಲ್ರಿ, ಮಗ ಬಂದಿತ್ತು ಈಗ ಹೊಟ್ಟೆ ಸತಿ, ಬಾಳೆಹಣ್ಣು ಕೊಡ ಅಂದ. ಇಲ್ಲ ಲಕ್ಷ್ಮವ್ವ ಮುಗ ಕೊಯ್ತಾಳ ಅಂದ್ರೆ ಒಂದು ಬಾಳೆಹಣ್ಣು ಕೊಡು, ಮೂರು ತಿಂತಾಳ ದೇವ್ರ ಅಂತ ಹೋತ. ಅದಕ್ಕೆ ಏನು ಗೊತ್ತ್ರಿ ಹುಡುಗಗೆ. ಹಾಂ ಹೋಗೈತೆ ನೋಡ್ರಿ. ಬಂದ್ಮ್ಯಾಗ ಅವ್ನ ಗೊಟ್ಟೆ ಬಿಸಿ ಮಾಡಿ ಹಾಕಿ ಕೊಟ್ಟು, ನನ್ನ ಗಂಡ ಹೊಲಕ್ಕೆ ಹೋಗೈತೆ, ಬಂದಂದ್ರೆ ಅವ್ನ ಗೊಟ್ಟೆ ಹಾಕಿ ಕೊಟ್ಟು ನಾ ತಿಂತೇನೆ ರೀ. ನಮಸ್ಕಾರ ಎಲ್ಲರಿಗೂ. ಬಡವರ ಮನೆ ವರಮಹಾಲಕ್ಷ್ಮಿ ಯಾವ ರೀತಿ ಮಾಡ್ತಾರಂತಂದು ಒಂದು ಸಣ್ಣ ತುಣುಕನ್ನು ಮಾಡೀನಿ. ನಿಮಗೇನಾದ್ರೆ ಇದ್ರ ಇಷ್ಟ ಆಗ್ಲಿಕ್ಕಂತ ಯಾಕೆ ಇಷ್ಟ ಆಗಿಲ್ಲ ಅಂತ ಹೇಳ್ರಿ, ಇಷ್ಟ ಆತಂದ್ರೆ ಒಂದು ಕಮೆಂಟ್ ಮೂಲಕ ಇಷ್ಟ ಆತಂತಂದು ಹೇಳ್ರಿ. ಇವತ್ತಿನ ಈ ಬಡವರ ಮನೆ ವರಮಹಾಲಕ್ಷ್ಮಿ ಪೂಜೆ ಮತ್ತು ಉಡಿ ತುಂಬುದ ಸಂದರ್ಭ ಹೆಂಗಿತ್ತಂತಂದು ನೀವು ಒಂದು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಮಾಡದೆ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು.